ಏನೋ ಇವತ್ತು ಸಾರು ಭಾಳ ಖುಷಿಯಾಗಿದ್ದಂಗಿದ್ದಾರೆ, ಏನೋ ಮ್ಯಾಟ್ರು?
ಹೌದು ಕಣೇ, ಖುಷಿನೇ, ತುಂಬ ಖುಷಿ ಆಗ್ತಿದೆ. ಅಮ್ಮ ಎಲ್ಲೋದ್ರು? ಸೌಮ್ಯ ಏನು ಮಾಡ್ತಿದ್ದಾಳೆ?
ಮತ್ತೆ ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅಂತ ಮಲ್ಕೊಳಕ್ಕೆ ಹೋಗಿದ್ರು. ಇನ್ನೇನು ಎದ್ದೇಳೋ ಟೈಮು. ಅಕ್ಕ ಗೊತ್ತಲ್ವಾ, ಮಲಗಿದ್ದಾರೆ. ಏಕೆ, ಏನಾದರೂ ಹೇಳ್ಬೇಕಿತ್ತಾ?
ಹ್ಞೂ ಕಣೆ, ಹೇಳ್ಬೇಕಿತ್ತು. ಅವಳಿಗೆ ಹೇಳಿದ್ರೆ ತುಂಬ ಸಂತೋಷ ಪಡ್ತಾಳೆ.
ಏನೋ ಅಂತ ಸಂತೋಷ ಪಡೋ ವಿಚಾರ? ಅದೇನೋ ಸಂತೋಷಕರವಾದ ವಿಚಾರ, ನಮಗೂ ಒಂದು ಸ್ವಲ್ಪ ಹೇಳಿದ್ರೆ ನಾ ಕೇಳಿ ನಮ್ಮ ಕಿವಿನ ತಂಪು ಮಾಡ್ಕೊಂತೀವಿ.
ಹೇಳ್ತೀನಿ ಕಣೆ, ಅಮ್ಮನೂ ಬರಲಿ ಇರು.
ಆತು, ಏನು ಇಷ್ಟೊಂದು ಖುಷಿಯಾಗಿದೆಯಾ, ಏನು ಹೇಳಬೇಕು?
ಅಮ್ಮ, ನಿಮಗೆಲ್ಲ ಗೊತ್ತಲ್ಲ ಗಂಗಕ್ಕಂಗೆ ಹುಷಾರಿಲ್ಲ, ಕೇರಳಕ್ಕೆ ಕರ್ಕೊಂಡು ಹೋಗ್ಯಾರೆ ಅಂತ. ಅದು ಸೌಮ್ಯಂಗೆ ಮಾತ್ರ ಗೊತ್ತಿಲ್ಲ. ಹಾಂ, ಇವಾಗ ಗಂಗಕ್ಕ ಹುಷಾರಾಗಿ ಊರಿಗೆ ಬರ್ತಿದ್ದಾರೆ ಅಮ್ಮ, ಅದಕ್ಕೆ ನಾವೆಲ್ಲರೂ ಹೋಗಿ ನೋಡ್ಕೊಂಬರೋಣ.
ಹೌದಾ, ನಿಜನೇನೋ? ತುಂಬ ಖುಷಿ ಆಯಿತು ಕಣ್ರಿ. ಪಾಪ ಅವ್ರನ್ನ ಆ ಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಹುಷಾರಾಗಿ ಮನೆಗೆ ಬರ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತಿದೆ. ಯಾವಾಗ ಹೋಗೋದು, ಯಾವಾಗ ಬರ್ತಿದ್ದಾರಂತೆ?
ಇವತ್ತಿನ್ನೂ ಬರ್ತಿದ್ದಾರೆ, ಇವತ್ತು ಹೋಗೋದೇನು ಬೇಡ, ನಾಳೆ ಹೋಗೋಣ. ಸೌಮ್ಯಂಗೂ ಕರ್ಕೊಂಡು ಹೋಗೋಣ. ಇದು ಯಾವ ವಿಚಾರನೂ ಅವ್ಳಿಗೆ ಹೇಳೋದು ಬೇಡ.
ಮತ್ತು ಇವಾಗ ಬಂದ್ಬಿಟ್ಟು ಗಂಗಕ್ಕ ಹುಷಾರಾಗಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅವ್ರಿಗೆ ಹೇಳಿದ್ರೆ ಗೊತ್ತಾಗಲ್ವಾ? ಕಣೋ, ಸಂತೋಷದಾಗ ಇವಾಗ ಗಂಗಂಗೆ ಹುಷಾರಿಲ್ಲ ಬತ್ತಾವ್ರೆ ಅಂತ ಹೇಳ್ಬಿಡ್ತಿದ್ದೆ. ಸದ್ಯ ಅವಳು ಇಲ್ಲಿ ಇಲ್ಲದ್ದೇ ವಾಸಿ ಆಯ್ತು. ಇದ್ದಿದ್ರೆ ಏನು ಕತೆ, ಇಷ್ಟು ದಿನ ನನ್ನಿಂದ ಮುಚ್ಚಿಕ್ಕಿದ್ರ ಹಂಗೆ ಹಿಂಗೆ ಅಂತ ಮತ್ತೆ ಟೆನ್ಷನ್ ಮಾಡ್ಕೊಂಡು ಮತ್ತೇನಾದ್ರು ಒಂದು ಆದ್ಗಿದಾತು. ಸರಿ ಸರಿ, ಈ ಗಂಗಕ್ಕಂದು ಹುಷಾರಿಲ್ಲ ಅನ್ನೋದು, ಅವರು ಕೇಳಕ್ಕೆ ಹೋಗಿದ್ದಾರೆ ಅನ್ನೋದು ಅದೆಲ್ಲ ಬಿಟ್ಬಿಟ್ಟು ನಾಳೆ ನಿಮ್ಮ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಅಕ್ಕಂಗೆ ಹೇಳಿ ತುಂಬ ಖುಷಿ ಪಡ್ತಾರೆ. ಕಣೋ ಪುನಿ, ನಾಳೆಗೆ ನಾವೆಲ್ಲರೂ ಹೋಗೋಣ. ಮರ್ತ್ಬಿಟ್ಟು ಏನಾದ್ರೂ ಸೌಮ್ಯನ ಕರೆದು ನೀನು ಖುಷಿಯಾಗಿ ಹೇಳ್ಬಿಟ್ಟಿದ್ರೆ ಅವ್ಳಿಗೆ ಹುಷಾರಿಲ್ಲ ಅನ್ನೋದು ಗೊತ್ತಾಗ್ಬಿಡೋದು. ಸದ್ಯ ಒಳ್ಳೆ ಕೆಲಸ ಮಾಡಿದ್ಯಾ, ತವ್ರ ಮನೆಗೆ ಹೋಗೋಣ ಹೊರಡೆ ಅಂತ ಹೇಳು.
ಹ್ಞೂ ಅಮ್ಮ, ನಾಳೆ ಅಪ್ಪಂಗೂ ಹೇಳು, ಎಲ್ಲೂ ಹೋಗೋದು ಬೇಡ, ತಂಗಿ ಮನೆಗೆ ಹೋಗೋಣ ಅಂತ ಹೇಳು.
ಏನಪ್ಪ ಹೋಗ್ಬೇಕು ಪಾಪ, ಯಾವಾಗಿಂದ ಕರೀತಾವ್ರೆ, ನಾವೇನೆ ಗಂಗಾ ಇಲ್ದೇನೆ ಹೋಗೋದು ಬೇಡ ಅಂತ ಸುಮ್ಮನೆ ಆಗಿದ್ವಿ. ಹೋಗಿ ಪಾಪ ಇನ್ನು ಎಷ್ಟು ದಿನ ಅಂತ ಮನೆ ಕಟ್ಟಿ ಇನ್ನು ಹಂಗೆ ಇರ್ತಾರೆ ಹೇಳು. ಆ ಗೃಹ ಪ್ರವೇಶನೂ ಮಾಡಬೇಕು. ಹೋಗಿ ಮನೆಗೆ ನೋಡ್ಕೊಂಡು ಗಂಗನ್ನು ನೋಡ್ಕೊಂಡು ಗೃಹ ಪ್ರವೇಶ ಮಾಡಿರಿ ಪಟ್, ಇನ್ನೇನು ಎಲ್ಲ ಗಂಡಾಂತರಗಳು ಮುಗಿದ್ವು, ಇನ್ಮೇಲೆಲ್ಲ ಸಂತೋಷ ಆಗಿರ್ರಿ ಅಂತೇಳಿ ಅದಕ್ಕೊಂದು ಮುಹೂರ್ತ ನೋಡಿ ಯಾವ್ದಾನ ಒಳ್ಳೆ ದಿನದಾಗೆ ಮಾಡಿಸ್ರಿ ಅಂತ ಹೇಳ್ಬೇಕು. ಗೃಹ ಪ್ರವೇಶ ಮಾಡಿ ಆ ಮನೆಗೆ ಹೋದರೆ ಎಲ್ಲ ಒಳ್ಳೇದಾಗುತ್ತೆ. ಇಷ್ಟು ದಿನ ಕಷ್ಟಪಟ್ಟಿದ್ದು ಸಾಕವರು. ಅತ್ತೆ, ಇವಾಗ ಆಷಾಢ ಅಲ್ವಾ, ಇವಾಗ ಗೃಹ ಪ್ರವೇಶ ಮಾಡ್ತಾರಾ? ಇವಾಗ ಅಲ್ಲಿದ್ರೆ ಏನಂತೆ, ಕೇಳಿದ್ರೆ ಆತು ಆ ಐನವ್ರನ್ನ, ಅವ್ರು ಹೇಳ್ತಾರೆ. ನಾವು ಇನ್ನೂ ಗಂಗಾ ಬಂದು ಅವರೆಲ್ಲನ ಕೇಳಿ ರೆಡಿ ಮಾಡ್ಕೊಂಬತ್ತಿಗೆ ಶ್ರಾವಣ ಬಂದೇ ಬರ್ತೈತೆ. ಆಷಾಢ ಮುಗ್ದು ಶ್ರಾವಣ, ಶ್ರಾವಣದಾಗ ಇನ್ನೇನು ಒಳ್ಳೆ ದಿನಗಳು ಬರ್ತಾವಲ್ಲ, ಶ್ರಾವಣ ಎಲ್ಲ ಯಾವ ದಿನದಾಗ ಮಾಡಿದರೂ ಒಳ್ಳೇದೇ ಆಗುತ್ತೆ. ಹೋಗಿ ಐನವ್ರನ್ನ ಕೇಳಿರಿ ಹೇಳ್ತಾರೆ. ಆತ ಅದನ್ನು ಮುಗಿಸ್ಬಿಡ್ರಿ, ಶ್ರಾವಣದಾಗೆ ಹೊಸ ಮನೆಗೆ ಹೋಗ್ರಿ ಅಂತ ಹೇಳ್ಬೇಕು. ಏನತ್ತೆ ಏನೋ ಹೇಳ್ತಿದ್ಯಲ್ಲ, ಶ್ರಾವಣದಾಗೆಲ್ಲ ಒಳ್ಳೆ ದಿನ ಇರ್ತವೆ, ಮಾಡಿದ್ರಾಯ್ತು ಅಂತ. ಏನು ಪೂಜೆ ಮಾಡ್ಬೇಕತ್ತೆ, ಯಾರಿಗೆ ಒಳ್ಳೇದತ್ತೆ ಹೇಳ್ತಿದ್ದೀರಾ ಶ್ರಾವಣದಲ್ಲೆಲ್ಲ ಒಳ್ಳೆ ದಿನ ಅಂತ? ಏನಿಲ್ಲ ಕಣಮ್ಮ, ಮೊನ್ನೆ ಗೌರಿ ಬಂದಿಲ್ಲಲ್ಲ, ಮುಂದಿನ ತಿಂಗಳು ಶ್ರಾವಣದಾಗೆ ಒಳ್ಳೆ ದಿನ ಕೇಳಿ ಐನಾರ್ನ ಗೃಹ ಪ್ರವೇಶ ಇಕ್ಕಬೇಕತ್ಗೆ, ಅದಕ್ಕೆ ಎಲ್ಲರೂ ಬರ್ರಿ ಅಂತ ಹೇಳೋಗಿದ್ಲು. ಅದು ಬೇರೆನೇ ಯಾವ್ದು ಒಳ್ಳೆ ದಿನ ಕೇಳಿನೇ ನೀನು ಒಂದ್ಸರಿ ವಿಚಾರಿಸು, ನಮ್ಮೂರಾಗೂ ನಾನು ವಿಚಾರಿಸ್ತೀನಿ ಅಂತ ಹೇಳೋಗಿದ್ಲಮ್ಮ ನಿಮ್ಮಮ್ಮ. ಅದಕ್ಕೆ ಅದನ್ನೇ ಹೇಳ್ತಿದ್ದೆ, ಶ್ರಾವಣದಾಗೆಲ್ಲ ಒಳ್ಳೆ ದಿನ ಇರ್ತವೆ, ಒಂದಿನ ವಿಚಾರಿಸಿ ಗೃಹ ಪ್ರವೇಶ ಇಕ್ಕೆಮ್ಮ ಕೇಳಬೇಕು, ಇನ್ನು ಎಷ್ಟು ದಿನ ಅಂತ ಹಂಗೆ ಮನೆ ಹೊಸ ಮನೆ ಕಟ್ಟಿ ಹಳೆ ಮನೆಗೆ ಇರ್ಬೇಕು ಹೇಳು ಅಂತ ಹೇಳ್ತಿದ್ನಮ್ಮ ಅಷ್ಟೇ. ಓ ಹೌದಾ?
ಸೌಮ್ಯ, ನಾಳೆ ನಿನ್ನ ತವ್ರ ಮನೆಗೆ ಹೋಗೋಣ, ರೆಡಿಯಾಗಿರು.
ಏನು ನನ್ನನ್ನು ತವ್ರ ಮನೆಗೆ ಕರ್ಕೊಂಡು ಹೋಗ್ತೀರಾ? ಇಷ್ಟು ದಿನದಿಂದ ಕೇಳ್ತಿದ್ದೀನಿ, ನಮ್ಮ ಅಣ್ಣ ಅದಕ್ಕೆ ಯಾಕೋ ಬಂದಿಲ್ಲ, ಒಂದ್ಸರಿ ಕರ್ಕೊಂಡೋಗಿ ಒಂದ್ಸರಿ ಕರ್ಕೊಂಡೋಗಿ ಅಂತ ಅಂದರೆ ನೀವು ಒಂದಿನನೂ ನನಗೆ ನನ್ನ ಮಾತೇ ಕೇಳಿಲ್ಲ. ಹೋಗ್ಲಿ ನಾನೇ ಹೋಗ್ತೀನಿ ಅಂದರೆ ಬೇಡ, ನೀನು ಒಬ್ಬಳೇ ಹೋಗೋದು ಬೇಡ, ಬಸ್ಸಲ್ಲಿ ಹೋಗೋದು ಬೇಡ, ಹಾಗೆ ಹೀಗೆ ಅಂತ ನನ್ನನ್ನು ತಡಿತಿದ್ದೀರಾ. ಇವಾಗ ನಾನು ಕೇಳ್ದೇನೆ ನಾನು ಕರ್ಕೊಂಡು ಹೋಗ್ತೀನಿ ಅಂತಿದ್ದೀರಾ. ಅಬ್ಬಬ್ಬಬ್ಬ, ಅದೇನು ಆಶ್ಚರ್ಯ ಅದೇನು ಆಶ್ಚರ್ಯ, ಹಿಂಗೂ ಅರ್ಥ ಮಾಡ್ಕೋತೀರಾ ನೀವು ನನ್ನ?
ಅಯ್ಯೋ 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 ಸಾಕು ಬಿಡೆ, ಇತ್ತೀಚೆಗೆ ಸಿನಿಮಾ ಸೀರಿಯಲ್ಲು ನೋಡಿ ಬರೇ ಅವೇ ಡೈಲಾಗುಗಳು ಹೇಳ್ತೀರಾ, ಕೇಳಿ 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 ಸಾಕಾಗ್ತೈತೆ. ಈಗೇನು ನಿನ್ನ ತವ್ರ ಮನೆಗೆ ಬರೋಕೆ ಇಷ್ಟ ಆಯಿತೋ ಇಲ್ವೋ? ಇಷ್ಟ ಇಲ್ಲ ಅಂದರೆ ಬೇಡ ಬಿಡು, ನಾವೆಲ್ಲರೂ ಹೋಗ್ತೀವಿ. ಏನೇ ರೂಪ?
ಹಾಂ ಸರಿ ರೀ, ಬರ್ತೀನಿ. ಪಾರ್ಥ ನೋಡೋಕ್ಕೋಸ್ಕರನಾದರೂ ಬರ್ತೀನಿ.
ಹೌದೌದು, ನಮ್ಮ ಅಳಿಯನ್ ನೋಡೋಕೆ ಹೋಗ್ಬೇಕಲ್ಲ, ಮಾತಿನ ಮಲ್ಲ. ಆಹಾ ಹಾ, ಹಂಗೆ ಚಿನ್ಕುಳ್ಳಿ ಚಿನ್ಕುಳ್ಳಿ ಊರ್ದಂಗೆ ಮಾತಾಡ್ತಾನೆ ಹಂಗೇನೆ. ಅವ್ನು ನೋಡೋಕೆ ಯಾರಿಗೆ ಇಷ್ಟ ಆಯಿತೋ ಅವ್ರು ಬರ್ತಾರೆ, ಬೇಡ ಅನ್ನೋರು ಬೇಡ, ಇಲ್ಲೇ ಇರ್ತಾರೆ.
ಹೌದು ಕಣ್ರಿ ಹೌದು, ಇತ್ತೀಚೆಗೆ ಎರಡನೇ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿ ಆಗ್ತಿದೆ. ಎಲ್ಗೋದ್ರು ಬಾರೆ ರೂಪ ಬಾರೆ ರೂಪ ಅಂತಿರ್ತೀರ. ಹೋಗ್ಲಿ ಬಿಡೆ, ನಿನ್ಗೂ ಬೇಕಾಗಿರೋದು ಅದೇ ಅಲ್ವೇ? ನೀನೇ ಹೇಳ್ತಿರ್ತೀಯ ಸದ್ಯ ಅವರಿಬ್ರು ಹಂಗೆ ಓಡಾಡ್ಕೊಂಡು ಚೆನ್ನಾಗಿದ್ರೆ ಸಾಕತ್ತೆ, ಇಬ್ರು ಒಂದಾದ್ರೆ ಸಾಕು ಅಂತ. ಈಗ ನೀನೇ ಹಿಂಗಂದ್ರೆ ಹೆಂಗೆ? ಹಂಗಂತ ಹೇಳಿ ನನ್ನನ್ನೇ ಮರ್ತ್ಬಿಟ್ರೆ ಹೆಂಗತ್ತೆ? ಇತ್ತೀಚೆಗೆ ನೋಡ್ತಿದ್ದೀನಿ, ನನ್ನನ್ನು ಮರ್ತ್ಬಿಟ್ಟು ಯಾವಾಗ ರೂಪ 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 ಅನ್ಕೊಂಡು ಓಡಾಡ್ತಿರ್ತೇನೆ.
ಗೊತ್ತಿತ್ತು ಕಣೆ ಇದೇ ಥರ ನೀವು ಮಾತಾಡ್ತೀರಾ ಅಂತ. ಇವಳ ಜೊತೆ ಮಾತಾಡಬೇಕಾದ್ರೆ, ಇವಳ ಜೊತೆ ರೇಗು ಇವಳನ್ನ ರೇಗಿಸ್ಬೇಕಾದ್ರೆ ಯಾಕ್ರಿ ಹಂಗೆ ಮಾಡ್ತೀರಾ, ಪ್ಲೀಸ್ ಹಂಗೆಲ್ಲ ಮಾಡಬೇಡ್ರಿ ಕಣ್ರಿ, ಅವಳು ನಿಮ್ಮ ಹೆಂಡ್ತಿ ಅಲ್ವೇನ್ರಿ, ತಾಳಿ ಕಟ್ಟಿದ ಹೆಂಡ್ತಿ, ಮಾತಾಡ್ರಿ, ಜೊತೆಗೆ ಹೋಗ್ರಿ, ಎಲ್ಲಾದರೂ ಹೋಗ್ರಿ ಬನ್ನಿರಿ ಅಂತ ಹೇಳ್ತಿದ್ದೆ. ಈಗ ಅವಳ ಹತ್ರ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ಕೊಂಡಿದ್ರೆ ಇವಾಗ ನಿನಗೆ ಹೊಟ್ಟೆ ಕಿಚ್ಚು, ಜಲಾಸು ಅಲ್ವಾ? ಹಾಂ, ಅದಕ್ಕೆ ಇವಾಗ ನನ್ನನ್ನು ಮರ್ತ್ಬಿಟ್ರಿ, ಅವಳ ಜೊತೆ ಮಾತಾಡ್ತೀರಾ, ಅವಳ ಜೊತೆ ಎಲ್ಲಾದರೂ ಹೋಗ್ತೀರಾ ಅಂತ. ಇದೇ ನಿಮ್ಮಿಬ್ಬರನ್ನ ಕಟ್ಕೊಂಡ್ರೆ ಇಬ್ಬರು ಹೆಂಡ್ತಿಯರಿದ್ರೆ ಇದೇ ತಲೆನೋವು ನಮಗೆ. ಬಿಡು, ನೀನು ಬೇಡ ಅವಳು ಬೇಡ, ನಾನು ಅಮ್ಮ ಅಪ್ಪ ಹೋಗ್ತೀವಿ. ಯಾರಿಗೆ ಬರೋಕೆ ಇಷ್ಟ ಆಯಿತೋ ಅವ್ರು ಬನ್ನಿ, ಬ್ಯಾಡ್ದಿಲ್ದವ್ರು ಬೇಡ. ಯಾಕೆ ಬೇಕು ಈ ಹೆಂಡ್ತಿ ಹತ್ರ ಮಾತಾಡಿದರೆ ಆ ಹೆಂಡ್ತಿಗೆ ಕಷ್ಟ, ಆ ಹೆಂಡ್ತಿ ಹತ್ರ ಮಾತಾಡಿದರೆ ಈ ಹೆಂಡ್ತಿ ಹತ್ರ ಕಷ್ಟ. ಯಾರ ಹತ್ರನೂ ಮಾತಾಡೋದು ಬೇಡ. ಹೇಳ್ತಾರೆ ಜನಗಳು, ಹಾಂ ಇಬ್ಬರು ಹೆಂಡ್ತಿಯರು ಇರೋರು ಸುಖ ಸುಖ ಪಡ್ತಾರೆ ಅಂತ. ಆದರೆ ಅವ್ರಿಗೇನು ಗೊತ್ತು, ಇಬ್ಬರು ಹೆಂಡ್ತಿಯರನ್ನ ಮುಂಚ್ಕೊಂಡು ಅತ್ತಾಗೊಬ್ರು ಇತ್ತಾಗೊಬ್ರು ಹೋದರೆ ಹಾಂ ನಮ್ಮ ಕತೆ ಸನ್ಯಾಸಿಗಳಿಗಿಂತೂ ಅತ್ತತ್ತ ಅಂತ.
ಇಬ್ಬರೇ ಅಂತ ಇರ್ತಾಗ ಹೆಂಗನ ಗುದ್ದಾಡ್ತೇಳಪ್ಪ, ನನ್ಗೆ ಯಾಕೆ ಬೇಕು? ನೀವು ಗುದ್ದಾಡ್ಕೊಂತೀರೋ ಕಿತ್ತಾಡ್ಕೊಂತೀರೋ ಚೆನ್ನಾಗಿರ್ತೀರೋ ನಗ್ತೀರೋ ಅಳ್ತೀರೋ, ನನ್ಗೆ ಯಾಕಪ್ಪ ಬೇಕು? ನಾನು ಒಳಗೆ ಹೋಗ್ತೀನಿ, ನೀವೇನಾದರೂ ಮಾತಾಡ್ಕೇಳ್ರಿ. ಏನು ಪುನಿ ಅವರೇ ನೀವು ಹಂಗ ಮಾತಾಡೋದು? ಅತ್ತೆ ಅತ್ತೆ ಎದುರಿಗೆ ಈ ಥರ ಎಲ್ಲ ಮಾತಾಡ್ಬೋದಾ? ಹೌದು ಪುನಿ, ಅತ್ತೆ ಏನು ಅನ್ಕೊಂಡ್ರೋ ಏನೋ.
ಯಾರು ಏನು ಅಂದ್ಕೊಳ್ಳಲ್ಲ, ಅತ್ತೆನೂ ಏನು ಅಂದ್ಕೊಳ್ಳಲ್ಲ, ಮಾವನೂ ಏನು ಅಂದ್ಕೊಳ್ಳಲ್ಲ. ಕಟ್ಕೊಂಡ್ಮೇಲೆ ಇಬ್ಬರು ಗಂಡನ ಪರಿಸ್ಥಿತಿ ಏನು ಅಂತ ಎಲ್ಲರಿಗೂ ಗೊತ್ತು. ಇಬ್ರು ಹೆಂಡ್ತಿಯರು ಕಟ್ಕೊಂಡಾಗ ಹಿಂಗೆ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು ಬಿಡು, ಯಾರು ಏನು ಅಂದ್ಕೊಳ್ಳಲ್ಲ.
ಹ್ಞೂ ಇತ್ತೀಚೆಗೆ ನಿಮ್ಗಂತೂ ಮಾತಿಗೆ ಬೀಗನೇ ಹಾಕೋಕ್ಕಾಗಲ್ಲ, ಹೆಂಗೆ ಸಿಕ್ಕಿದ್ರೆ ಹೆಂಗೆ ಮಾತಾಡ್ತೀರಾ? ಏನಾದ್ರು ಮಾಡ್ಕೊಳ್ಳಿ, ನೀವುಂಟು ಅಕ್ಕ ಉಂಟು. ನಾನು ಅಸಲು ನಿಮ್ಮ ಮಧ್ಯದಕ್ಕೆ ಬರಲೇ ಇಲ್ಲ, ಆದರೂ ನನ್ನನ್ನೇ ಎಳಿತೀರ ನೀವು. ಇಬ್ಬರು ಏನಾದರೂ ಮಾತಾಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು?
ಈಗೇನೆ ನಿನ್ನ ತವ್ರ ಮನೆಗೆ ನೀನು ಬರ್ತೀಯೋ ಇಲ್ವೋ, ಇಲ್ಲ ರೂಪನ್ನೇ ಕರ್ಕೊಂಡೋಗಿ ಹಾಗೆ ಹೀಗೆ ಅಂತ ಹಠ ಮಾಡ್ತೀಯೋ ಏನಪ್ಪ? ನೀನು ಹೇಳೋದು ಒಂದು ಅರ್ಥ ಆಗಲ್ಲ. ಇಷ್ಟು ದಿನ ಅವಳನ್ನ ಮಾತಾಡ್ಸಲ್ಲ, ಅವಳ ಮೇಲೆ ಯಾಕ್ರಿ ರೇಗಾಡ್ತೀರಾ, ಸಿಡಿಮಿಡಿ ಅಂತೀರಾ ಅಂತಿದ್ದೆ. ಈಗ ಮಾತಾಡಿದ್ರೆ ಮತ್ತೆ ಅದೇ ರಾಗ ಅದೇ ಹಾಡು ಅನ್ನೋ ಥರ ನನ್ನನ್ನು ನೀವು ಅವಾಯ್ಡ್ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಇದೇ ಮಾತು. ಅದಕ್ಕೆ ಈ ಥರ ಪ್ರಾಬ್ಲಮ್ಸ್ ಬರ್ತವೆ ಅಂತ ನಾನು ಎರಡು ವರ್ಷ ಅಲ್ಲಿದ್ದರೂ ಕೂಡ ಒಂದಿನ ಕೂಡ ನನ್ನ ಲಿಮಿಟ್ ಕ್ರಾಸ್ ಮಾಡಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ತಲೆ ತಿಂದೆ, ಎಲ್ಲ ಬಗೆಹರೀತು ಹಂಗೆ ಹಿಂಗೆ ಅವಳು ನಿಮ್ಮ ಹೆಂಡ್ತಿ ಅಂತ ಅದು ಇದು ಅಂತ ತಲೆ ತುಂಬಿ ಸರಿ ಅಂತೇಳಿ ಈಗೇನೋ ಅವಳ ಮೇಲೆ ಅವಳು ನನ್ನ ಹೆಂಡ್ತಿ ಅಂತ ಪ್ರೀತಿ ತೋರ್ಸೋಕೆ ಹೋದರೆ ಈಗ ಈ ಥರ ಮಾತಾಡ್ತಿದ್ಯಾ.
ಅಯ್ಯೋ ಸುಮ್ಮನೆ ತಮಾಷೆಗಂದೆ ಕಣ್ರಿ, ನನ್ಗೆ ಗೊತ್ತಿಲ್ವಾ ನೀವೆಂಥವ್ರು ಅಂತ. ನಾನು ತಮಾಷೆ ಮಾಡಿದ್ನಪ್ಪ. ನೀವಿಬ್ಬರು ಆಚೆ ಹೋಗ್ತೀರಾ ಸುತ್ತಾಡ್ಕೊಂಬರ್ತೀರಾ ಅಂದರೆ ನನಗೇನು ಕಷ್ಟನಾ? ಇಷ್ಟಪಟ್ಟು ಮದುವೆ ಮಾಡಿದ್ಮೇಲೆ ಆ ಥರ ಯಾಕೆ ಮಾತಾಡ್ತೀನಿ ಹೇಳಿ? ತಮಾಷೆ ಮಾಡಿದೆ, ಪ್ಲೀಸ್ ಅದನ್ನ ಮನ್ಸಲ್ಲಿ ಹಾಕೋಬೇಡಿ ನೀವು.
ಸರಿ ಬಿಡು, ಈಗೇನು ನಾಳೆ ನಿನ್ನ ತವ್ರ ಮನೆಗೆ ಬರ್ತೀಯೋ ಇಲ್ವೋ?
ಬರ್ತೀನಿ, ಆದರೆ ನಮ್ಮ ಅಣ್ಣ ಅದಕ್ಕೇನೋ ಮಾತಾಡ್ಸಲ್ಲ.
ಯಾಕೆ?
ಯಾಕೆ ಅಂದರೆ ನಮ್ಮ ಅಣ್ಣ ಅದಕ್ಕೆ ನಾನು ನೋಡೋಕೆ ಬರಲೇ ಇಲ್ಲ. ಇಲ್ಲಿಗೆ ನಾನು ಬಂದು ಐದು ತಿಂಗಳು ಆರು ತಿಂಗಳು ಆಗ್ತಾ ಬಂತು. ಬರೀ ಫೋನಲ್ಲಿ ಮಾತಾಡ್ತಾರಾಗಲಿ ಒಂದಿನ ಕೂಡ ನಾನು ಹೆಂಗಿದ್ದೀನಿ ಅಂತಲೂ ನೋಡೋಕೆ ಬರಲಿಲ್ಲ. ನಾನು ಬರ್ತೀನಿ ಅಂದರೆ ಅದನ್ನು ನೀವು ಕಳಿಸ್ಕೊಡ್ಲಿಲ್ಲ. ಅವರು ಅಷ್ಟೇ, ಈಗೇನು ಬೇಡ ಬಿಡಮ್ಮ, ಹಂಗೆ ಹಿಂಗೆ, ನಿನ್ನ ಆರೋಗ್ಯ ಸರಿ ಇಲ್ಲ, ಓಡಾಡಬೇಡ ಜಾಸ್ತಿ, ಅದೇ ಇದೆ ಅಂತಲೇ ಬರೀ ಹಿಂಗೆ ಹೇಳಿದರು. ನಾನು ತವ್ರ ಮನೆ ಕರ್ಕೊಂಡು ಹೋಗ್ಬೇಕು, ನನ್ನ ಆರೋಗ್ಯ ಚೆನ್ನಾಗೈತಾ?
ಈಗ ಅವಾಗೆ ಆಪ್ರೇಷನ್ ಆಗಿ ಒಂದು ಆರು ತಿಂಗಳಾಗಿದೆ. ಇವಾಗ ಮತ್ತೆ ಚೆಕಪ್ ಮಾಡಿಸ್ಕೊಬಂದ್ವಿ ತಾನೇ ಮೊನ್ನೆ ಎಲ್ಲ, ಪರವಾಗಿಲ್ಲ ಇನ್ನೊಂದು ಸ್ವಲ್ಪ ದಿನ ಇದೇ ಥರ ಇರಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲೂ ಹೋಗೋದು ಬೇಡ, ಒಂದೇ ಕ್ಲೈಮೇಟಲ್ಲಿ ಇರಲಿ ಅಂತ ಇಲ್ಲೇ ಇರಿಸ್ಕೊಂಡ್ವಪ್ಪ. ಇವಾಗೇನು ಈಗ ಬರ್ತೀಯೋ ಇಲ್ವೋ, ನಿನ್ಗೆ ಇಷ್ಟನೋ ಇಲ್ವೋ, ನಿಮ್ಮ ಅಣ್ಣ ಅತ್ತಿಗೆ ತಗ ಜಗಳ ಮಾಡ್ಕೋತೀಯೋ, ಬೇಜಾರು ಮಾಡ್ಕೋತೀಯೋ, ಸಿಟ್ಟು ಮಾಡ್ಕೋತೀಯೋ, ಇಲ್ಲ ಸಂತೋಷವಾಗಿ ಮಾತಾಡ್ತೀಯೋ, ಅದು ನಿನಗೆ ಬಿಟ್ಟಿದ್ದು. ಕರ್ಕೊಂಡು ಹೋಗೋದು ನನ್ನ ಜವಾಬ್ದಾರಿ. ಇಷ್ಟು ದಿನ ಕೇಳ್ತಿದ್ದೆ, ಈಗ ಕರ್ಕೊಂಡು ಹೋಗ್ತೀನಿ ಅಂದರೆ ಈಗ ಈ ಥರ ಮಾತಾಡ್ತೀಯ. ಬರೋಕ್ಕೆ ಇಷ್ಟ ಇದೆಯೋ ಇಲ್ವೋ? ಬಂದರೆ ಬಾ, ನಾಳೆ ನಾವು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಬರ್ತೀನಿ, ನೀವು ನನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದರೆ ಯಾರು ತಾನೇ ಇಷ್ಟ ಇಲ್ಲ ಅಂತಾರೆ ಹೇಳಿ ಬರ್ತೀನಿ. ಆದರೆ ನಮ್ಮ ಅಣ್ಣ ಅದಕ್ಕೆ ಹತ್ರ ಮಾತ್ರ ಮಾತಾಡಲ್ಲ. ಅವ್ರು ನಾನು ಇಷ್ಟು ದಿನ ನೋಡೋಕ್ಕೆ ಬಂದಿಲ್ಲ. ನಾನು ನಮ್ಮ ಅಪ್ಪ ಅಮ್ಮನ ನೋಡೋಕೆ ಹೋಗ್ತೀನಿ, ನನ್ನ ಅಳಿಯನ್ ನೋಡೋಕೆ ಹೋಗ್ತೀನಿ, ಅವರಿಬ್ಬರನ್ನು ನಾನು ಮಾತಾಡ್ಸಲ್ಲ.
ಸರಿ ಸರಿ, ಅದು ನಿನಗೆ ಬಿಟ್ಟಿದ್ದು, ನಿಮ್ಮ ಅಣ್ಣ ಅತ್ತಿಗೆಗೆ ಬಿಟ್ಟಿದ್ದು, ನಂದೇನು ಕರ್ಕೊಂಡು ಹೋಗೋದಷ್ಟೇ ನನ್ನ ಜವಾಬ್ದಾರಿ.
ಆಯಿತು. ಹ್ಞೂ ಮತ್ತು ಚೋಟುಗೆ ಎಲ್ಲ ಚಾಕ್ಲೇಟು ಬಿಸ್ಕೆಟು ಎಲ್ಲ ತಗೊಂಬನ್ನಿ. ಅವ್ನಿಗೆ ಅವಂದರೆ ಇಷ್ಟ ಅಲ್ಲ, ಅದರಲ್ಲೂ ನೀವು ತರೋ ಬ್ಯಾಸ್ಕೆಟ್ ಅಂತೂ ತುಂಬ ಇಷ್ಟ ಅವನಿಗೆ.
ಹಾಂ ಹಾಂ ಅದಕ್ಕಂತಲೇ ಮಾಮೂನ್ ಪೂಸಿ ಹೊಡಿತಿರ್ತಾನೆ ಫೋನಾಗೆ. ಇನ್ನು ಚಾಕ್ಲೇಟುಗೋಸ್ಕರನಾದ್ರೂ ಓಡಿ ಬರ್ತಾನೆ ನಾಳೆಗೆ. ತಗೊಂಬರ್ತೀನಮ್ಮ, ತಗೊಂಡು ಬರದೇ ಇರೋಕ್ಕಾಗುತ್ತಾ, ತರ್ತೀನಿ ಬಿಡು.
ನಾವು ಹೋಗಿ ಅಲ್ಲೊಂದು ಎರಡು ದಿನ ಇರ್ತೀವ, ಇಲ್ಲ ಹೋದ ತಕ್ಷಣನೇ ಒಂದು ಗಂಟೆ ಇದ್ದು ಕರ್ಕೊಂಬರ್ತೀರಾ?
ಒಂದಿನ ನಾವು ಇರ್ತೀವಪ್ಪ, ನೀನು ಬೇಕಾದರೆ ಇರು, ಆದರೆ ನಿನ್ನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲಿ ಯಾವ ಥರ ಇದ್ದೋ ಅಲ್ಲೂ ಅದೇ ಥರ ಇರ್ತೀನಿ ಅಂದರೆ ಮಾತ್ರ ಬಿಟ್ಟು ಬರ್ತೀನಿ, ಇಲ್ಲ ಅಂದರೆ ಇಲ್ಲ.
ಸರಿ ಬಿಡಿ, ಅಲ್ಲಿ ಹೋದಾಗ ಅಲ್ಲಿನ ಸಿಚುವೇಶನ್ ನೋಡಿ ಇರಬೇಕೋ ಬೇಡವಾ ಅಂತ ಯೋಚನೆ ಮಾಡ್ತೀನಿ.
ಹ್ಞೂ ಸರಿ ಕಣೆ, ಆಯಿತು.